ಹಲೋ ಫ್ರೆಂಡ್ಸ್, Janu Aduge Maneಗೆ ಸ್ವಾಗತ. ನಾವು ಇವಾಗ Boondi Laddu ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನಾ ಇಲ್ಲಿ ಬೂಂದಿ ಕಾಳು ತೊಗೊಂಡಿದ್ದೀನಿ 1 kg ಆಗುವಷ್ಟು. ಅದಕ್ಕೆ 1 kg ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಪುಟಾಣಿ ಹಿಟ್ಟನ್ನು ಮಿಕ್ಸಿ ಮಾಡಿ ತಗೊಂಡಿದ್ದೀನಿ. ಕೊಬ್ಬರಿಯನ್ನು ತುರಿದು ತೊಗೊಂಡಿದ್ದೀನಿ. ಹಾಗೆ ಏಲಕ್ಕಿ ಲವಂಗ ಪೌಡ್ರ್ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ 1 kg ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪು ನೀರನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ವಿಡಿಯೋದಲ್ಲಿ ನಾನು ಗಸಗಸೆಯನ್ನು ತೋರಿಸಿಲ್ಲ, ಇವಾಗ ಸ್ವಲ್ಪ ಹಾಕ್ಕೊಳ್ತೀನಿ. ಅದಕ್ಕೆ ಮತ್ತು ಏಲಕ್ಕಿ ಲವಂಗ ಪೌಡ್ರನ್ನು ಕೂಡ ನಾನು ಇಲ್ಲಿ ಹಾಕ್ಕೊಳ್ತೀನಿ. ನೀವು ಫಸ್ಟ್ ಟೈಮ್ ಏನಾದರೂ ಮಾಡೋರಿದ್ದರೆ ಇದು ಒಳ್ಳೆ ಮೆಜರ್ಮೆಂಟ್ ಅಂತ ಹೇಳ್ತೀನಿ. ಈ ಥರ ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಪಾಕವನ್ನು ಈ ಥರ ನೋಡಬೇಕು. ಪಾಕ ಎಷ್ಟು ಗಟ್ಟಿಯಾಗಿ ಬಂದಿದೆ, ಇದನ್ನು ಉಂಡೆ ಮಾಡಬೇಕು. ಈ ಥರ ಉಂಡೆ ಆದರೆ ಪಾಕ ಬಂದಿದೆ ಅಂತ ತಿಳ್ಕೋಬೇಕು. ನಾ ಇಲ್ಲಿ ಗ್ಯಾಸನ್ನು ಆಫ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಬೂಂದಿ ಕಾಳನ್ನು ಹಾಕ್ಕೊಳ್ತೀನಿ.
ಪಾಕವನ್ನು ಚೆನ್ನಾಗಿ ತಗೊಳ್ಳಿ ನೀವು, ಯಾಕಂದರೆ ಪಾಕ ಒಂದು ಸ್ವಲ್ಪ ಗಟ್ಟಿಯಾದ್ರೂ ಉಂಡೆ ಕಟ್ಟಕ್ಕೆ ಬರಲ್ಲ, ಇಲ್ಲಾಂದರೆ ಕರೆಕ್ಟಾಗಿ ಪಾಕ ಬರಲಿಲ್ಲ ಅಂದರೂ ಉಂಡೆ ಕಟ್ಟೋಕ್ಕೆ ಬರಲ್ಲ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಮತ್ತು ಇನ್ನೂ ಸ್ವಲ್ಪ ಬೂಂದಿ ಕಾಳು ಇದ್ವಲ್ಲ, ಅವನ್ನು ಕೂಡ ನಾ ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ನಾ ಇಲ್ಲಿ ಸ್ವಲ್ಪ ಹಾಕ್ಕೊಳ್ತೀನಿ. ಇದನ್ನು ಕೂಡ ನಾ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಒಂದು ಲೈಕ್ ಮಾಡಿ. ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ನಲ್ಲ, ಅದನ್ನು ಕೂಡ ನಾ ಇಲ್ಲಿ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಭಾಳ ಹಾಕ್ಕೊಂಡ್ರೆ ಒಂದೇ ಸಾರಿ ಅದು ಗಟ್ಟಿಯಾಗಿಬಿಡತ್ತೆ. ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾ ಇಲ್ಲಿ ಕೈಲೇ ಕಟ್ಟಿದರೆ ಬೂಂದಿ ಕಾಳೆಲ್ಲ ಕೈಗೆ ಅಂಟತ್ತೆ ಅಂಥೇಳಿ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ಈ ಥರ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ ಅಂತ. ಈ ಥರ ಮಾಡೋದ್ರಿಂದ ಕೈಗೆ ಬಿಸಿನೂ ತಾಗಲ್ಲ, ಉಂಡೆನೂ ಕೂಡ ಅದೇ ರೀತಿ ರೌಂಡಾಗಿ ಕಾಣ್ತವೆ. ನೋಡಿ ಇಲ್ಲಿ ನಾನು ಎಲ್ಲವನ್ನು ಅದೇ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ರೌಂಡಾಗಿ ಕಾಣ್ತಾ ಇದ್ದಾವಂತ ಹೇಳಿ.
ನೀವು ಕೂಡ ನಾ ಹೇಳಿದ ಮೆಜರ್ಮೆಂಟಲ್ಲೇ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನಮಗೆ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ. Thank you for watching.